ಮಾನ್ವಿ ತಾಲೂಕಿನ ಯುವ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬಿ.ಪ್ರೀತಮ್ ಕೊಡ್ಲಿ ಹುಟ್ಟುಹಬ್ಬವನ್ನು ಅಭಿಮಾನಿಗಳು ಹಾಗೂ ಕಾರ್ಯಕರ್ತರು ಅಂಧರಿಗೆ, ವೃದ್ಧಾಶ್ರಮ ಹಾಗೂ ಸಾರ್ವಜನಿಕ ಆಸ್ಪತ್ರೆ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸುವ ಮೂಲಕ ಆಚರಿಸಿದರು. ರಮೇಶ್ ದೊಡ್ಡಮನಿ ಹಾಗೂ ಹೋರಾಟಗಾರರಾದ ಪ್ರಭುರಾಜ್ ಕೊಡ್ಲಿ ಮಾತನಾಡಿ, ಸರಳ ಸಜ್ಜನಿಕೆಯ ವ್ಯಕ್ತಿ ಹಾಗೂ ಅಭಿಮಾನಿಗಳ ಹೃದಯಕ್ಕೆ ಮಿಡಿಯುವ ವ್ಯಕ್ತಿ ಬಿ.ಪ್ರೀತಮ್ ಕೊಡ್ಲಿ ಅವರಿಗೆ ಆಯುಷ್ಯ ಮತ್ತು ಆರೋಗ್ಯವನ್ನ ಕೊಟ್ಟು ದೇವರು ಕಾಪಾಡಲಿ ಹಾಗೂ ರಾಜಕೀಯದಲ್ಲಿ ಉನ್ನತ ಮಟ್ಟದಲ್ಲಿ ಬೆಳೆಯಲಿ ಅಂತ ಬಣ್ಣಿಸಿದರು.
ನಮ್ಮಣ್ಣ ಬಾಲಸ್ವಾಮಿ ಕೊಡ್ಲಿಯ ಪ್ರೀತಿಯ ಮಗ, ನಮ್ಮ ಕೊಡ್ಲಿ ಕುಟುಂಬದ ಮಾಣಿಕ್ಯ ಪ್ರೀತಮ್ ಕೊಡ್ಲಿ ಅವರು ಎಲ್ಲ ನನ್ನ ತಾಲೂಕಿನ ಯುವ ಬಂಧುಗಳ ಜೊತೆ ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ಮಾದರಿಯಾಗಿರ್ತಕ್ಕಂಥ ಈ ಹುಟ್ಟುಹಬ್ಬವನ್ನ ಎಲ್ಲ ಯುವ ಬಳಗ ಸೇರಿಕೊಂಡು ಆಸ್ಪತ್ರೆಗಳಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲು ಹಂಚಿ ಅವ್ರ ಜೊತೆಗೆ ಪ್ರೀತಿಯಿಂದ ಶುಭಾಶಯಗಳನ್ನ ಹಂಚಿಕೊಳ್ಳೋ ಜೊತೆಗೇನೆ ಇವತ್ತೆಲ್ಲ ಜನತೆಗೆ, ವಿಶೇಷವಾಗಿ ನಮ್ಮ ಯುವಕರಿಗೆ ಮಾರ್ಗದರ್ಶಕ ಆಗತಕ್ಕಂಥ ನಮ್ಮ ಹೆಮ್ಮೆಯ ಕೊಡ್ಲಿ ಕುಟುಂಬದ ಪುತ್ರ, ಒಳ್ಳೇದಾಗ್ಲಿ. ನಿಮ್ಮೆಲ್ಲರ ಪ್ರೀತಿ, ಶಕ್ತಿ, ಸ್ಫೂರ್ತಿ ಮುಂದಿನ ದಿನಗಳಲ್ಲಿ ಈ ಭವಿಷ್ಯ, ಈ ಸಾಮಾಜಿಕ ಭವಿಷ್ಯ ಆಗಿರ್ಲಿ, ರಾಜಕೀಯ ಭವಿಷ್ಯ ಆಗಿರ್ಲಿ, ಇನ್ನ ಉದ್ಯೋಗ ಕ್ಷೇತ್ರದಲ್ಲಿ ಆಗಿರ್ಬೋದು, ಪ್ರಜ್ವಲಿಸಲಂತಕ್ಕಂಥ ಆರೋಗ್ಯಗಳನ್ನ ತಮ್ಮ ನಿರೀಕ್ಷೆ ಮಾಡ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಪ್ರೀತಮ್ ಕೊಡ್ಲಿಗೆ ಇಡೀ ನನ್ನ ಜಿಲ್ಲೆಯ ಜನತೆ ಆಶೀರ್ವದಿಸಿ ಮುಂದಿನ ದಿನಗಳಲ್ಲಿ ಶಕ್ತಿ ತುಂಬಿರಂತಕ್ಕಂಥದನ್ನ ನಾನು ನಿಮ್ಮ ಕೋರಲು ಇಷ್ಟಪಡ್ತೇನೆ. ಜೊತೆಗೆ ನನ್ನ ಯುವಕರೆಲ್ಲರೂ ತಾಲೂಕಿನ ವಿವಿಧ ಗ್ರಾಮಗಳಿಂದ ಬಹಳ ಅಭೂತಪೂರ್ವವಾಗಿ ತಮ್ಮ ಹೃದಯ ಪ್ರೀತಿಯನ್ನ ಹೃದಯದಿಂದ ತುಂಬಿಕೊಂಡು ಬಂದು ಇವತ್ತು ಮನೆ ಹತ್ರ ಬಂದು ಮೆರವಣಿಗೆ ಮಾಡಿ ಅದ್ಭುತವಾಗಿರ್ತಕ್ಕಂಥ ಅಭೂತಪೂರ್ವವಾಗಿರ್ತಕ್ಕಂಥ ಕಾರ್ಯಕ್ರಮ ಮಾಡಿಕೊಟ್ಟಿದ್ದ ಎಲ್ಲಾ ನನ್ನ ಮಾನವ ಜನತೆಯ ಯುವಕರಿಗೆ ಹೃದಯಪೂರ್ವಕವಾದ ಧನ್ಯವಾದ ಅರ್ಪಿಸ್ತೇವೆ. ಯಾವತ್ತೂ ನಮ್ಮ ಪ್ರೀತಿ ಈ ನಮ್ಮ ಕೊಡ್ಲಿ ಕುಟುಂಬದ ಈ ಕುಡಿಯಾಗಿರ್ತಕ್ಕಂಥ ಪ್ರೀತಮ್ ಕೊಡ್ಲಿ ಮೇಲೆ ಇರಲಿ. ಯಾಕಂದ್ರೆ ಈ ಸಮುದಾಯದ ಋಣವನ್ನು ತೀರಿಸಲಿಕ್ಕೆ ನಮ್ಮ ಕೊಡ್ಲಿ ಕುಟುಂಬ ಯಾವತ್ತೂ ಇರುತ್ತೆ. ಆ ಪ್ರತೀಕವಾಗಿ ನಮ್ಮ ಕುಡಿಗಳು, ನಮ್ಮ ಕೊಡ್ಲಿ ಕುಟುಂಬದ ಕುಡಿಗಳು, ವಿಶೇಷವಾಗಿ ಪ್ರೀತಮ್ ಕೊಡ್ಲಿ ಅಂತೆ ಇನ್ನೂ ಬಹಳಷ್ಟು ಕುಡಿಗಳು ಸಮಾಜ ಮುಖ್ಯ ಕೆಲಸಗಳಿಗೆ ಮುನ್ನುಗ್ಲಿಕ್ಕೆ ನಿಮ್ಮ ಪ್ರೀತಿ ಶಕ್ತಿ ಇರಲಂತಕ್ಕಂಥದನ್ನ ಈ ಜಾಲತಾಣದ ಮುಖಾಂತರ ಇವತ್ತು ಒಳ್ಳೆಯದಾಗಲಿ Preetham. Wish you all the best, wish you happy birthday.
ನಮ್ಮ ಯುವ ಆಶಾಕಿರಣ, ಕ್ರಿಯಾಶೀಲ ಯುವ ನಾಯಕ, ಯುವಕರ ನೇತಾರ ಹಾಗೂ ಮಾನ್ವಿ ತಾಲೂಕಿನ ಯುವ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಬಿ.ಪ್ರೀತಮ್ ಕೊಡ್ಲಿ ಇವರ 30ನೇ ಹುಟ್ಟುಹಬ್ಬದ ಆಚರಣೆ ಇಂದು ನಾವು ನೆರವೇರಿಸಿಕೊಂಡಿದ್ದೀವಿ. ಇದೇ ಪ್ರಯುಕ್ತ ಏನೆಂದರೆ, ಸರ್ಕಾರಿ ಆಸ್ಪತ್ರೆಗೆ ಹಣ್ಣು ಮತ್ತು ಹಂಪಲನ್ನು ವಿತರಿಸುವ ಮೂಲಕ ಮತ್ತು ಅನಾಥಾಶ್ರಮ ಅವರಿಗೆ ಹಣ್ಣು ಹಂಪಲನ್ನು ವಿತರಿಸುವ ಮೂಲಕ ಇಂದು ನಾವು ಆಚರಿಸಲಾಗಿದೆ. ಏನಪ್ಪಾ ಅಂತಂದ್ರೆ, ಇವು ಬಿ ಪ್ರೀತಮ್ ಕೊಡ್ಲಿ ಯುವಕರ ಒಂದು ಸ್ಫೂರ್ತಿ. ಏನ್ ಸ್ಫೂರ್ತಿಯಪ್ಪ ಅಂತಂದ್ರೆ, ಇಷ್ಟು ಜನ ಇಷ್ಟು ಯುವಕರು ಸೇರ್ಬೇಕಂದ್ರೆ ಒಂದೇ ಕಾರಣ, ಅವರು ಕೊಟ್ಟಂತ ಒಂದು ಯುವಕರಿಗೆ ಸ್ಫೂರ್ತಿ, ಅದನ್ನ ನಾವೆಲ್ಲರೂ ಮೆಚ್ಚಲೇಬೇಕಾಗಿದ್ದು. ಇದೇ ತರ ಅವರು ನಮ್ಮ ಮುಂದಿನ ಯುವ ಪೀಳಿಗೆಗೆ ಒಂದು ಅಭಿವೃದ್ಧಿಯನ್ನು ಕೊಡ್ಲಿ ಎಂದು ನಾವು ಅವ್ರ ಹತ್ರ ಕೇಳ್ಕೊಳ್ತೀವಿ. ಯಾಕಂದ್ರೆ ಇವಾಗಿನ ಜನರೇಷನ್ ಅಲ್ಲಿ ಏನಾಗಿದೆ ಅಂತಂದ್ರೆ, ಒಂದು ಅಧ್ಯಕ್ಷ ಸ್ಥಾನ ಬರಬೇಕಂತಂದ್ರೆ ಅವರಿಗೆ ಮಾತ್ರ ಅಧ್ಯಕ್ಷ ಸ್ಥಾನ ಬಂದಿದೆ. ಬಟ್ ಈಗ ಇವರು ನಮ್ಮ ಪ್ರೀತಮ್ ಏನಾಗಿದೆ, ಎಲ್ಲರ ಮನದಲ್ಲಿ ಅವರ ಒಂದು ಹೆಸರನ್ನು ಮೂಡಿಸಿದ್ದಾರೆ. ಆ ತರ ಅವರ ಕೊಡುಗೆ ನಮ್ಮ ಈ ಮಾನ್ವಿ ತಾಲೂಕಿನಲ್ಲಿ ಸುತ್ತಮುತ್ತ ಹಳ್ಳಿಯಲ್ಲೂ ಕೂಡ ಅವ್ರದ ಒಂದು ಕೊಡುಗೆ ಇದೆ. ಸೊ ಆದ ಕಾರಣ ನಾನು ಕೇಳಿಕೊಳ್ಳೋದೇನಂದ್ರೆ, ದೇವರ ಹತ್ರ ಅವರಿಗೆ ಆರೋಗ್ಯ ಮತ್ತು ಆರೋಗ್ಯ ಮತ್ತು ಆಯುಷ್ಯ ಕೊಡಲೆಂದು ದೇವರ ಹತ್ರ ಕೇಳಿಕೊಳ್ಳುತ್ತೇನೆ.
ವರದಿ ಶಫೀಕ್ ಹುಸೇನ್, ಮಾನ್ವಿ.
Mendu News Network, ಸತ್ಯದ ಕನ್ನಡಿ.